ಜೂನ್ 4ರಂದು ಪ್ರತಿಪಕ್ಷಗಳು ಪಕ್ಕದಲ್ಲಿ ನೀರು ಇಟ್ಟುಕೊಳ್ಳಿ ಎಂದು ಹೇಳಿದ್ದರು ಮಹಾಜಾಣ ಪ್ರಶಾಂತ್ ಕಿಶೋರ್. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಭರ್ಜರಿಯಾಗಿ ಗೆಲ್ಲುವ ಭವಿಷ್ಯ ನುಡಿದಿದ್ದವರು ಮಾಜಿ ಚುನಾವಣಾ ರಣತಂತ್ರಗಾರ ಪ್ರಶಾಂತ್ ಕಿಶೋರ್. ಪ್ರಶಾಂತ್ ಕಿಶೋರ್ ಅವರ ಭವಿಷ್ಯವಾಣಿ ಬಿಜೆಪಿ ಹಾಗೂ ಮಡಿಲ ಮೀಡಿಯಾಗಳಿಗೆ ಭಾರೀ ಖುಷಿ ಕೊಟ್ಟಿತ್ತು. ಹಾಗಾಗಿ ಚುನಾವಣಾ ಸೀಸನ್ನಲ್ಲಿ ಪ್ರಧಾನಿ ಬಳಿಕ ಭಟ್ಟಂಗಿ ಟಿವಿ ಚಾನೆಲ್ಗಳು ಅತಿ ಹೆಚ್ಚು ಇಂಟರ್ವ್ಯೂ ಮಾಡಿದ್ದು ಇದೇ ಪ್ರಶಾಂತ್ ಕಿಶೋರ್ರನ್ನು. ಈಗ ಚುನಾವಣಾ ಫಲಿತಾಂಶ ಬಂದಿದೆ. ಪ್ರಶಾಂತ್ ಕಿಶೋರ್ ಭವಿಷ್ಯವಾಣಿ ಸುಳ್ಳಾಗಿದೆ. ಅವರು ಹೇಳಿದ್ದ ಲೆಕ್ಕದ ಹತ್ತಿರಕ್ಕೂ ಬಿಜೆಪಿ ಸುಳಿದಿಲ್ಲ. ಈಗ ತಮ್ಮ ಭವಿಷ್ಯದ ಮಾತು ತಪ್ಪಾಗಿದೆ ಎಂಬುದನ್ನ ಪ್ರಶಾಂತ್ ಕಿಶೋರ್ ಒಪ್ಪಿಕೊಂಡಿದ್ದಾರೆ. ಹೌದು, ನಾನು ಮತ್ತು ನನ್ನಂತಹ ಇತರರು ತಪ್ಪಾದ ಭವಿಷ್ಯ ನೀಡಿದೆವು. We are ready to eat the humble pie ಎಂದು ಪ್ರಶಾಂತ್ ಕಿಶೋರ್ ಶುಕ್ರವಾರ ಇಂಡಿಯಾ ಟುಡೇಗೆ ನೀಡಿದ ಸಂದರ್ಶನದಲ್ಲಿ ಹೇಳಿದ್ದಾರೆ. ಇನ್ನು ಮುಂದೆ ಚುನಾವಣೆಗಳಲ್ಲಿ ಯಾರು ಎಷ್ಟು ಸ್ಥಾನ ಗಳಿಸಬಹುದೆಂಬ ಕುರಿತು ಯಾವುದೇ ಮಾತುಗಳನ್ನಾಡುವುದಿಲ್ಲ ಎಂದು ಕೂಡ ಪ್ರಶಾಂತ್ ಕಿಶೋರ್ ಹೇಳಿದ್ದಾರೆ. ನಾನು ನನ್ನ ವಿಶ್ಲೇಷಣೆಯನ್ನ ನಿಮ್ಮ ಮುಂದೆ ಇರಿಸಿದ್ದೆ ಮತ್ತು ಅದು ತಪ್ಪಾಗಿದೆ ಎಂದು ಕ್ಯಾಮೆರಾ ಮುಂದೆ ಒಪ್ಪಿಕೊಳ್ಳಬೇಕಿದೆ. ನಾನು ಸೂಚಿಸಿದ ಸಂಖ್ಯೆಯಲ್ಲಿ 20% ತಪ್ಪಾಗಿದೆ. ಬಿಜೆಪಿ 300ರಷ್ಟು ಸ್ಥಾನ ಗಳಿಸಬಹುದೆಂದು ಅಂದಾಜಿಸಿದ್ದೆವು, ಆದರೆ ಅವರಿಗೆ 240 ಸಿಕ್ಕಿದೆ. ಆದರೆ ಬಿಜೆಪಿ ವಿರುದ್ಧ ಸ್ವಲ್ಪ ಆಕ್ರೋಶವಿದೆ ಎಂದು ಹಿಂದೆ ಹೇಳಿದ್ದೆ, ಆದರೆ ಮೋದಿ ವಿರುದ್ಧ ವ್ಯಾಪಕ ಅಸಮಾಧಾನವಿಲ್ಲ ಎಂದಿದ್ದೆ ಎಂದು ಪ್ರಶಾಂತ್ ಕಿಶೋರ್ ಈಗ ಹೇಳಿದ್ದಾರೆ. ಈ ರೀತಿ ಸಂಖ್ಯೆಗಳನ್ನು ಅಂದಾಜಿಸುವುದು ತಪ್ಪು ಮತ್ತು ಭವಿಷ್ಯದ ಚುನಾವಣೆಗಳಲ್ಲಿ ಈ ರೀತಿ ಮಾಡೋದಿಲ್ಲ. ಒಬ್ಬ ಚುನಾವಣಾ ತಂತ್ರಜ್ಞನಾಗಿ ಸಂಖ್ಯೆಗಳ ವಿಚಾರದಲ್ಲಿ ನಾನು ಪ್ರವೇಶಿಸಬಾರದಾಗಿತ್ತು. ಹಿಂದೆ ಕೂಡ ಮಾಡುತ್ತಿರಲಿಲ್ಲ. ಆದರೆ ಕಳೆದ 2 ವರ್ಷಗಳಲ್ಲಿ ಸಂಖ್ಯೆಗಳಲ್ಲಿ ಕೈಯಾಡಿಸಿ ತಪ್ಪು ಮಾಡಿದೆ. ಒಮ್ಮೆ ಬಂಗಾಳ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತು ಇನ್ನೊಮ್ಮೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ. ಆದರೆ ಸಂಖ್ಯೆ ಬಿಟ್ಟು ನಾನು ಹೇಳಿದ ಬೇರೆ ವಿಚಾರಗಳು ಸರಿಯಾಗಿವೆ ಎಂದು ಪ್ರಶಾಂತ್ ಕಿಶೋರ್ ಸಮಜಾಯಿಷಿ ನೀಡಿದ್ದಾರೆ. ಬಿಜೆಪಿ 2019ರ ಚುನಾವಣೆಯ ಫಲಿತಾಂಶ ಈ ಬಾರಿಯೂ ಪುನರಾವರ್ತಿಸಲಿದೆ. ಜೂನ್ 4ರಂದು ಮೋದಿ ಸರ್ಕಾರ ಮತ್ತೊಮ್ಮೆ ಅಧಿಕಾರಕ್ಕೆ ಬರಲಿದೆ. ಚುನಾವಣೆಯಲ್ಲಿ ಬಿಜೆಪಿ 303 ಅಥವಾ ಸ್ವಲ್ಪ ಹೆಚ್ಚಿನ ಸ್ಥಾನಗಳನ್ನು ಪಡೆಯುತ್ತೆ, ಆದರೆ 370ಕ್ಕೆ ಬಿಜೆಪಿ ತಲುಪೋದಿಲ್ಲ ಎಂದು ಹೇಳಿದ್ದರು ಪ್ರಶಾಂತ್ ಕಿಶೋರ್. ತಮ್ಮ ಲೆಕ್ಕಾಚಾರವನ್ನ ಪ್ರಶ್ನಿಸಿದವರಿಗೆ ತಿರುಗೇಟು ನೀಡಿದ್ದರಲ್ಲದೆ ಬಿಜೆಪಿಯ ವಿರೋಧಿಗಳು ಜೂನ್ 4ರಂದು ಸಾಕಷ್ಟು ನೀರನ್ನ ಹತ್ತಿರ ಇಟ್ಟುಕೊಳ್ಳಬೇಕೆಂದು ವ್ಯಂಗ್ಯವಾಡಿದ್ದರು. ಆದರೆ ಈ ಭವಿಷ್ಯವಾಣಿಗೂ ಮುನ್ನ ಆಂಧ್ರಪ್ರದೇಶದ RTVಗೆ ನೀಡಿರುವ ಸಂದರ್ಶನದಲ್ಲಿ ಪ್ರಶಾಂತ್ ಕಿಶೋರ್, ಈ ಹಿಂದೆ ರಾಮ ಮಂದಿರದ ಹೆಸರಲ್ಲಿ ಬಿಜೆಪಿಗೆ ಓಟು ನೀಡದ, ಆದರೆ ಈಗ ಅದೇ ಹೆಸರಲ್ಲಿ ಬಿಜೆಪಿಗೆ ಓಟು ನೀಡಲು ಬಯಸುವ ಒಬ್ಬೇ ಒಬ್ಬ ಮತದಾರ ನನಗೆ ಸಿಕ್ಕಿಲ್ಲ. ಹಾಗಾಗಿ ರಾಮ ಮಂದಿರದ ಹೆಸರಲ್ಲಿ ಈ ಬಾರಿ ಬಿಜೆಪಿಗೆ ಒಂದೇ ಒಂದು ಹೆಚ್ಚುವರಿ ಮತ ಸಿಗೋದಿಲ್ಲ ಎಂದಿದ್ದರು. ಬ್ರಾಂಡ್ ಮೋದಿಯನ್ನ ಸೋಲಿಸಲಾಗದು ಎಂಬ ಭಾವನೆ ಈ ಚುನಾವಣೆಯಲ್ಲಿ ಕರಗಿ ಹೋಗಿದೆ. ಮೋದಿಗೆ ಸವಾಲು ಹಾಕಲು ಅಸಾಧ್ಯ ಎಂಬ ವಾತಾವರಣ ಈಗಿಲ್ಲ. ಒಂದು ಪಕ್ಷ ಅಥವಾ ಒಂದು ನಾಯಕ ಅಲ್ಲ, ಈ ದೇಶದ ಜನರೇ ಮೋದಿಗೆ ಸವಾಲು ಹಾಕುತ್ತಿದ್ದಾರೆ. ವಿಪಕ್ಷ ದುರ್ಬಲ ಇರಬಹುದು, ಆದರೆ ಜನರ ವಿರೋಧ ದುರ್ಬಲವಾಗಿಲ್ಲ. 60 ಕೋಟಿಗಿಂತ ಹೆಚ್ಚು ಜನರು ದಿನಕ್ಕೆ 100 ರೂಪಾಯಿ ಕೂಡ ಸಂಪಾದನೆ ಮಾಡದ ದೇಶದಲ್ಲಿ ಸರ್ಕಾರಕ್ಕೆ ಜನರ ವಿರೋಧ ದುರ್ಬಲವಾಗಿರಲಿದೆ ಎಂದು ಯೋಚಿಸುವ ತಪ್ಪು ಮಾಡಲೇಬೇಡಿ ಎಂದು ಮಾತಾಡಿದ್ದರು. ಆದರೆ ಎಲ್ಲ ಹೇಳಿಕೆಗಳನ್ನು ಅವರು ಕೊನೆಗೊಳಿಸಿದ್ದು ಮಾತ್ರ ಈ ಸಲವೂ ಬಿಜೆಪಿ ಭರ್ಜರಿ ಬಹುಮತ ಪಡೆದು ಮೋದಿ ಸರ್ಕಾರನೇ ಬರುತ್ತೆ ಅನ್ನುವ ಮಾತಿನಿಂದಲೇ. ಪ್ರಶಾಂತ್ ಕಿಶೋರ್ ಸತತ ಸಂದರ್ಶನಗಳನ್ನು ನೀಡಿ ಬಿಜೆಪಿ ಪ್ರಚಂಡ ಬಹುಮತ ಪಡೆಯುತ್ತೆ ಎಂದು ಮತ್ತೆ ಮತ್ತೆ ಹೇಳುತ್ತಿದ್ದಾಗಲೇ ವಿಪಕ್ಷ ನಾಯಕರು ಪ್ರಶಾಂತ್ ಬಿಜೆಪಿ ಏಜೆಂಟ್ ಆಗಿ ಕೆಲಸ ಮಾಡುತ್ತಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದ್ದರು. ತೇಜಸ್ವಿ ಯಾದವ್ ಸಹಿತ ವಿಪಕ್ಷ ಮುಖಂಡರು, ಸಾಮಾಜಿಕ ಕಾರ್ಯಕರ್ತರು ಪ್ರಶಾಂತ್ ಬಿಜೆಪಿ ಜೊತೆ ಒಪ್ಪಂದ ಮಾಡಿಕೊಂಡು ಅವರ ಪರ ವಾತಾವರಣ ರೂಪಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ್ದರು. ಅದೇ ಸಂದರ್ಭದಲ್ಲಿ ಪ್ರಶಾಂತ್ ಕಿಶೋರ್ ಇದಕ್ಕೂ ಮೊದಲು ಹೇಳಿದ ಚುನಾವಣಾ ಫಲಿತಾಂಶ ಕುರಿತ ಭವಿಷ್ಯವಾಣಿ ಸುಳ್ಳಾಗಿರುವ ಬಗ್ಗೆ ಕರಣ್ ತಾಪರ್ ಅವರು ತಮ್ಮ ಸಂದರ್ಶನದಲ್ಲಿ ಕೇಳಿದ್ದು ಪ್ರಶಾಂತ್ರನ್ನ ಕೆರಳಿಸಿತು. ತಾಪರ್ ಪ್ರಶ್ನೆಗೆ ಉತ್ತರಿಸಲಾಗದೆ ಪ್ರಶಾಂತ್ ಎಗರಾಡಿದ್ದರು. ಬಳಿಕ ಸಾಕಷ್ಟು ಟ್ರೋಲ್ಗೆ ಒಳಗಾಗಿದ್ದರು. ಈಗ ಅವರ ಮಾತು ಮತ್ತೊಮ್ಮೆ ಸಂಪೂರ್ಣ ಸುಳ್ಳಾಗಿದೆ. ಪ್ರಶಾಂತ್ ಕಿಶೋರ್ ಎಂಬ ಜಾಣ ಮತ್ತೊಮ್ಮೆ ಜಾರಿ ಬಿದ್ದಿದ್ದಾರೆ.